5 ವರ್ಷದ ಬಾಲಕಿ ಮೇಲೆ ಕ್ರೂರ ಕೃತ್ಯ, ಅಶೋಕನಗರ ಠಾಣೆ ಎದುರು ಪ್ರತಿಭಟನೆ. ಅಶೋಕನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 5 ವರ್ಷದ ಬಾಲಕಿಯನ್ನ ಬಿಹಾರಿ ಮೂಲದ ವ್ಯಕ್ತಿಯೊಬ್ಬ ಅಪಹರಿಸಿ ಅತ್ಯಾಚಾರಕ್ಕೆ ಯತ್ನಿಸಿ ಕೊಲೆ ಮಾಡಿದ ಅಮಾನವೀಯ ಘಟನೆಗೆ ಸಂಬಂಧಪಟ್ಟಂತೆ ಸ್ಥಳೀಯರು ಪೊಲೀಸರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಶೋಕನಗರ ಪೊಲೀಸ್ ಠಾಣೆಯ ಎದುರು ಜನತೆ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿತ್ತು. ಸಮಯ ಕಳೆದಂತೆ ಗಂಭೀರ ವಾತಾವರಣ ನಿರ್ಮಾಣವಾಗಿತ್ತು. ವಿಶೇಷವಾಗಿ ಮಹಿಳೆಯರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಆರೋಪಿಗೆ ಗಲ್ಲು ಶಿಕ್ಷೆ ನೀಡಬೇಕು ಅಥವಾ ಎನ್ಕೌಂಟರ್ ಮಾಡಬೇಕು ಅಂತ ಒತ್ತಾಯಿಸಿದರು. ಬೇಕೇ ಬೇಕು, ನ್ಯಾಯ ಬೇಕು ಎನ್ನುವಂಥ ಘೋಷಣೆಗಳೊಂದಿಗೆ ಸ್ಥಳದಲ್ಲಿ ಭಾರೀ ಗದ್ದಲದಿಂದ ತುಂಬಿತ್ತು. ಪೊಲೀಸರು ಪರಿಸ್ಥಿತಿ ನಿಯಂತ್ರಣ ಮಾಡೋದಕ್ಕೆ ಹರಸಾಹಸ ಪಟ್ಟರು. ಕೊನೆಗೂ ಆರೋಪಿಯನ್ನ ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ. ವರದಿ ಮಾರುತಿ ಲಮಾಣಿ.
ರೀ ಈಗ ನೋಡ್ರಿ, ಬೆಳಗ್ಗೆ ಒಂದು ಕೇಸ್ ಆಗಿತ್ತು ರೀ 11 ಗಂಟೆ ಸುಮಾರು. ಒಂದು 5 ವರ್ಷದ ಹುಡುಗಿಗೆ ಒಬ್ಬ ಬಿಹಾರಿ ಮೂಲತದ ಒಂದು ರಾಕ್ಷಸ ಒಂದು ಕಿಡ್ನ್ಯಾಪ್ ಮಾಡಿ ಆಕೆಗೆ ಒಂದು ರೇಪ್ ಅಟೆಂಪ್ಟ್ ಮಾಡಿ ಮರ್ಡರ್ ಮಾಡಿದಾನೆ ಸರ್. ಅಲ್ಲಿದ್ದಂಥ ನಮ್ಮ ಯುವಕರು ಏನಾದ್ರಲ್ಲ ಅದನ್ನ ನೋಡಿದಾರೆ ಸರ್. ನೋಡ್ಕೊಂಡು ಏನು ಮಾಡ್ರ, ಎಚ್ಚೆತ್ಕೊಂಡು ಪೊಲೀಸ್ ಸ್ಟೇಷನ್ದವ್ರಿಗೆ ಹೇಳಿದಾರೆ, ಅವಲೇ ಮಾಡಿದಾರೆ. ಅವ್ಗೆ ಹೊಡೆದ್ರು ಅವ ಹಿಂದಿ ಒಳಗೆ ಹಾಡಾತಾನ ಸರ್. ಅವ್ನು ಕನ್ನಡ ಬರೋದಿಲ್ಲ. ಏನು ಹೇಳಿದ್ರು ನಮ್ಮ ಭೇಟಿ ನಮ್ಮ ಭೇಟಿ ಅಂತ ಸರ್. ಅಲ್ಲಿ ಅವ್ರ ತಂದೆ ಅಸ್ಲಿ ತಂದೆ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಯಾನ ಸರ್, ಪೇಂಟಿಂಗ್ ಲೇಬರ್. ತಾಯಿ ನೋಡಿದ್ರೆ ಮನೆ ಕೆಲಸ ಮಾಡ್ತಾರೆ. ದೊಡ್ಡ ಹುಡುಗಿ ನೋಡಿದ್ರೆ ಪೂರಾ ಪೋಲಿಯೋ ಅದಾಳ ಸರ್. ಇಬ್ಬರು ಮಕ್ಕಳ ಸರ್ ಆ ತಂದೆಗೆ. ದೊಡ್ಡ ಹುಡುಗಿ ನೋಡಿದ್ರೆ ಪೂರಾ ವೀಕ್ ಅದಾಳ ಸರ್. ಎರಡನೇ ಹುಡುಗಿ ಹ್ಯಾಂಡಿಕ್ಯಾಪ್ ಅದಾಳ. ಎರಡನೇ ಹುಡುಗಿ ನೋಡಿದ್ರೆ ಹಿಂಗಾಗೈತೆ ಸರ್. ಯಾರಿಗೆ ಕೇಳೋಣ ಸರ್? ಕಾನೂನು ಪ್ರಕಾರ ಅಕೌಂಟ್ ಹೊಂಟೈತಿ. ನಮಗೇನು ಕಾನೂನು ಪ್ರಕಾರ ಹಾಕಿದ್ದಲ್ಲ ಇಂಥ ಕೇಸ್ ಪೆಂಡಿಂಗ್ ಭಾಳ ಅದಾವ. ಒಂದು ಅವ್ರಿಗೆ ನಮ್ಗೆ ಎನ್ಕೌಂಟ್ರ್ ಮಾಡ್ಬೇಕಲ್ಕ ನಮ್ಮ ಮುಂದೆ ನಮ್ಗೆ ಹವಾಲೆ ಕೊಡ್ರಿ ಅಷ್ಟೇ. ನಮ್ಗೇನು ಸರ್ ರಿಕ್ವೆಸ್ಟ್? ಮತ್ತೆ ನಾಳೆ ಹಿಂಗಾಕೈತೆ ಸರ್. ಇವತ್ತು ನಾಳೆ ನಮ್ಮ ಮನೆ ಆಕೈತೆ, ನಾಳೆ ಈ ಮನೆಗೆ ಆಕೈತಿ. ಇಲ್ಲ ಗೌರ್ಮೆಂಟ್ ಸಾಲಿ ಹುಡುಗರು ಅದಾರ. ನಾವು ಕೆಲ ಶಾಲೆ ಹೋಗ್ಯಾರ ನಾವು ಬಿಡ್ತೀವಿ. ಸಂಜೆಗೆ ಬರಲ್ಲ ಅಂದ್ರೆ ನಾವು ಮತ್ತೆ ಹಿಂಗೆ ಸ್ಟೇಷನ್ಗೆ ಬರೋದು, ನಮ್ಮ ಮಕ್ಳು ಅಳ್ಕೊಂಡು ನಾವು ಅಲ್ಲಿ ಇರೋದು, ನಮ್ಮ ಯುವಕರು ಬಂದು ಹಿಂಗೆ ನ್ಯೂಸ್ದಾಗ ನಿಂದ್ರದು. ಇಲ್ಕಂದ್ರೆ ಆ ಹುಡುಗಿಗೆ ನ್ಯಾಯ ಸಿಗೋ ಮಟ್ಟ ನಾವು ಹುಡುಗಿ ಅಂತ್ಯಕ್ರಿಯೆ ಮಾಡೋದಿಲ್ಲ, ಇಲ್ಲಿ ತುಂಬ ಕುಂದಿರ್ತೀವಿ. ಅಮೋಷ ಅಂತ ಸರ್.
ನನ್ನ ಮಗಳೇ 13 ತಿಂಗಳದ ಹುಡುಗಿ ನನ್ನ ಮಗಳು. ಆಕೆ ಆದ್ಯ ಅದ್ಯ ಅಂತಂದು ಅಕ್ಕ ಕರಿತಾಳ. ಆಕಿಗೆ ಇವತ್ತು 9 ಗಂಟೆ ನಮ್ಮ ಮನೆಗೆ ಬಂದಿದ್ಲು. ಆಟ ಆಡ್ಯಾಳ, ಟಿವಿ ನೋಡ್ಯಾಳ, ಎಲ್ಲ ಮಾಡ್ಯಾಳ. 9 ಗಂಟೆ ಮ್ಯಾಗ ಏನಾಯ್ತು ನಮಗೂ ಗೊತ್ತಿಲ್ಲ. ನಂಗೆ ಆ ಹುಡುಗಿ ಬೇಕು. ಆ ಹುಡುಗಿ ಸಿಗ್ಲಿಲ್ಲ ಅಂದ್ರೆ ಅವ್ನಾಗ್ರ ಬೇಕು ನಂಗೆ. ನಾ ಅಂಗ್ರ ಕೊಲ್ಲೋ ಅವಂಗ. ನಂಗೆ ಅವ್ನು ಬೇಕು, ಬೇಕಾದಾಗ್ಲಿ ಬೇಕಾ, ಪೊಲೀಸರೆಲ್ಲ ಬೇಕಾದ ಮಾಡಲಿ. ನಾ ಅಂಕ್ರೆ ಅವ್ನು ಹುಡ್ತೀನಿ. ಅವ್ನ ಅಂಕ್ರೆ ಜೀಲ್ನಾಗ ಹಾಕಂಗಿಲ್ಲ. ಕೈಯಾಗ ಕೊಡ್ಬೇಕು, ಪಬ್ಲಿಕ್ ಕೈಯಾಗ ಸಾಯ್ಬೇಕು ಅವ. ಪಬ್ಲಿಕ್ ಕೊಟ್ಟ ಸಾಯ್ಸ್ರು ಅವಂಗ. ಯಾಕಂದ್ರೆ ಇನ್ನೊಂದು ನೆಕ್ಸ್ಟ್ ಆಗಂಗಿಲ್ಲ. ಇಲ್ಲ, ನಮ್ಮ ಅಂಕ್ರೆ ಹುಬ್ಳಿಯಾಗ ಯಾರು ಮಾಡಂತಿಲ್ಲ ಆ ಕೆಲಸ. ಹೊರಗಿನ ದೇಶದವ್ರ ಮಾಡಂತಾರೆ. ಹೊರಗಿನದವ್ರ ಮಾಡಂತಾರ ಅಂದ್ರೆ ಹೊರಗಿನವ್ರ ಬೇಕು ನಂಗೆ. ನಂಗೆ ಅವ್ರು ಬೇಕು. ನನ್ನ ಮಗಳೇ ಈಗ ಅದು ನನ್ನ ಮಗಳ ಜ್ವರ ಬಂದು ಸದ್ಯಕ್ಕೆ ಆದ್ಯ ಅಂತ ಕರಿತಾಳ ಹೊರ್ತು ಬ್ಯಾರೋ ಹೆಸರು ಕರಿ ಅಂತಿಲ್ಲ. ಯಾಕಂದ್ರೆ ನನ್ನ ಮಗಳ ಫ್ರೆಂಡ್ ಆಕಿ. ಅಣ್ಣ, ಆಕೆಲ್ಲಕ್ಕಿ ನನಗೆ ಗೊತ್ತೈತೆ, ನಾವು ನೋಡಿವಿ. ಆಕೆ ಒಂದನೇದಕ್ಕೆ ಅಂಗಲ್ ವಿಕಲ್, ಅದು ನಮಗೆ ಗೊತ್ತೈತೆ. ನಮ್ಮ ಮನೆ ಬಾಜುಕ ನಮ್ಮ ಮನೆ ದಿವಸ ಬರಕ್ಕೆ ಆದ್ಯ ಯಾರೋ ಗೊತ್ತಿಲ್ಲ ನಮ್ಗೆ. ಆ ಹುಡುಗಿ ಅಡ್ಡಾಡ್ತಿದ್ಲ, ನಮ್ಮ ಮನೆಗೆ ಅಷ್ಟೇ ಬರ್ತಿದ್ಲಕ್ಕಿ, ಯಾರ ಮನೆಗೆ ಹೋಗ್ತಿದ್ದಿಲ್ಲ. ಅಣ್ಣ, ಓಡಾಡೋ ಹುಡುಗಿ ಅಣ್ಣ, ಕಣ್ಣು ಮುಂದೆ ನೋಡಿದ್ರೆ ಕಣ್ಣ ನೀರು ಬರ ಅಂತಾವೆ. ಈಗ ಬಂದಿದ್ದ ಕಾರಣ ಯಾಕಳೆ, ನಂಗೆ ಆ ಹುಡುಗಿ ಬೇಕು. ನಂಗೆ ಆ ಹುಡುಗಿ ಬೇಕಂದ್ರೆ ಬೇಕು ಒಂದು, ಇಲ್ಲ ಅವ್ನು ಬೇಕು. ಅಲ್ಲಿ ಮಟ ಹೋಗಂಗಿಲ್ಲ, ಆಕೆ ಕೊಲ್ಲು ಮಟ ಹೋಗಂಗಿಲ್ಲ. ಕಾರ್ತಿಕಣ್ಣ.
ಕೇಳೋದಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಏನೂ ಕೇಳೋದಿಲ್ಲ. ಆರೋಪಿ ಕೊಡ್ಬೇಕು. ಇಲ್ಲ ನಮ್ಮ ಏರಿಯಾದಾಗ 20ರಿಂದ 30 ಮನೆ ಅವ್ರನ್ನ ಖಾಲಿ ಮಾಡಿಸ್ತೀರೋ, ನಾವು ಇವತ್ತು ರಾತ್ರಿ ಖಾಲಿ ಮಾಡಿಸೋಣ. ಏನಿಲ್ಲ, ಏನಾಗೈತಿ ಏನಿಲ್ಲ ಏನು ಗೊತ್ತಾಗಿಲ್ಲ. ಆ ಹುಡುಗಿನ ತೊಗೊಂಡು KMC ಹಾಕಿದ್ರೆ ಆಕಿ ಹುಡುಗಿ ತೀರ್ಕೊಂತ. ಅವ್ರಪ್ಪ ಕೆಲ್ಸಕ್ಕೆ ಹೋಗಿದ್ದ, ಓಡಿ ಬಂದ, ನಮಗೆ ಫೋನ್ ಮಾಡಿದ, ನಮ್ಮ ಕಡೆ ದುಡಿತಾನ, ಬಂದು ಇಲ್ಲಿ ಕುಂತೇವೆ ನಾವು.
ಏನಾಗಿಲ್ಲ.
ಅತ್ಯಾಚಾರನ ಮಾಡ್ಯಾನ, ಮತ್ತೆ ಏನು ಮಾಡ್ಯಾನ ರೀ ಆಕಿಗೆ? ಅತ್ಯಾಚಾರನ ಮಾಡ್ಯಾನ. ನಾವು ಮನೆ ಖಾಲಿ ಮಾಡ್ತೀವಿ.
ನಮ್ದು ಇಷ್ಟ ಕವರ್ ಆಗ್ತೈತಿ ನಮ್ಮ ಕಾಲಿನ ಸಂಘ.
ಹೊಸ ಮಕ ಆಯ್ತು.
ಏನೋ ಹೊಸ ಮಕ ಐತಿ.
ಹೊಸ ಮಕ ಐತಿ.
ಏನೋ ಸ್ಕ್ಯಾಮ್ ಐತು ಅದು.
ಹೌದು, ಹೊಳಮಳ ಅಡ್ಡಾಡಕತ್ತ.
ಅಡ್ಡಾಡ್ಯಾನ ನೋಡ್ರಿ ಅವ.
ಹೌದ್ರಿ ಅಕ್ಕಾರ, ಹೊಳಮಳ ಹಿಂದ್ಕ ಮುಂದ್ಕ ಅಡ್ಡಾಡ್ಯಾನ್ರಿ ಅವ.
ಅದಕ್ಕೆ ಡೌಟ್ ಬಂತು.
ಏನೋ ಸ್ಕ್ಯಾಮ್ ಐತಿ.
ಇಲ್ಲ, ಅಡ್ಡಾಡ್ಯಾನ್ರಿ.
ಪಾಪ ಹುಡುಗಿ ಒಳಗ್ ಹೋಗಿದ್ರಿ, ಗೊತ್ತಿರೋರು ಇರ್ಬೇಕು.
ಹೌದು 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 ಹೌದು. ಇಲ್ಲ, ಸ್ಕ್ಯಾಮ್ ಮಾಡ್ಯ ತೊಗೊಂಡು ಹೋಗ್ಯಾನ್ರಿ ಅಕ್ಕಾರ.
ಅದು ನೋಡಿ.
ಹೊಸಬ ಅದಾನ್ರಿ, ಹೊಸಬ ಅದಾನ್ರಿ ಅಕ್ಕಾರ. ಈ ಏರಿಯಾದವ ಅಲ್ಲ ಅಲ್ರಿ ಇವ.
ಹಾ.
ಅಲ್ಲ ನೋಡ್ರಿ, ಆ ಗೇಟ್ ಕಡೆ ಹೋಗ್ಕ ನೋಡ್ರಿ ಮತ್ತೆ.
ಹುಡುಗಿ ಎಲ್ಲಿ ಐತ್ರಿ ಅದು?
ಅಲ್ಲ, ಗೇಟ್ ಒಳಗಿಂದ ಎತ್ತೇನ್ರಿ ಹುಡುಗಿನ? ಪಾಪ ಗೇಟ್ ತೆಗ್ದಿಲ್ಲ ಅದು. ಏನ್ ನಡೀತಾವ ನೋಡ್ರಿ ಹೊರಗೆ. ಛೀ.
ಏನೋ ಸ್ಕ್ಯಾಮ್ ಐತಿ ಅದು.
ಓಡೋಗೈತ್ ಪಾಪ.
ಏ ಅಂಕಲ್, ಏನೋ ಸ್ಕ್ಯಾಮ್ ಐತಿ ಅದು ನೋಡಿ ಬರ್ರಿ.
ಎಲ್ಲೋ ಸ್ಕ್ಯಾನ್ ಐತಿ, ಬೇರೆದವ್ದ. ನೀವು ಏನ್ ಮಾಡ್ಯಾನ ಅಲ್ಲಿ ಹೊಳಮಳ ಹೊಳಮಳ ಅಡ್ಡಾಡ್ದಂಗ ಮಾಡ ಹುಡುಗಿನ ಕೈ ಹಿಡಿದು ಮ್ಯಾಗ ಎತ್ಕೊಂಡಾನ.
ಏನೋ ಹೇಳಿದ, ಹೇಳಿ ಕಳ್ಸಿ ಆ ಹುಡುಗಿ ಕಡೆ ಹೇಳಿ ಕಳ್ಸಿ ಆಕಿ ಇಲ್ಲ ಯಾರೋ ಬಂದ ನೋಡ್ದ.
ಮ್ಯಾಲ ಹತ್ತದೇನು ಎತ್ಕೊಂಡಾನ, ಗೇಟ್ ಮ್ಯಾಗಿಂದ ಹಾಸಿ ಎತ್ಕೊಂಡ.
ಈಗಿಲ್ಲ, ಇಲ್ಲಿ ಇಲ್ಲಿ ಎತ್ಕೊಂಡ್
ಕಡೆ ಅಂತ ಬಂದ ನೋಡು ಸುಶ್, ಹಿಂದ್ ಹೋಗಿ.
ಈಚೆ ಕಡೆ ಐತೆ, ರೈಟ್.
ಯಾರು ರೈಟ್?
ಹೌದಾ, ಹೊತ್ಕೊಂಡು ಹೋಗ್ಕ ನೋಡ್ರಿ ಅಲ್ಲಿ.
ಏನೋ ಕೊಡಿಸ್ತೀರಿ ಅಂತ ಹೇಳಿರ್ಬೇಕು ಅವ ಮೋಸ್ಟ್ಲಿ.
ಪಾಸ್ ಮಾಡಿ, ಝೂಮ್ ಮಾಡಿ.
ಹೌದು ಹೌದು ಹೌದು, ಓಡಾಕತ್ತ ನೋಡೋದ.
ಓಡಾಕತ್ತವ.
ಓಡಾಕ.